ಇನ್ನು ಗಿಲ್ಲಿಗೆ ಹೊಡೆದಂಥ ಅಶ್ವಿನಿ ಅಂತ ಹೇಳ್ಬೋದು. ಹಾಗಾದ್ರೆ ಏನು ನಡೀತಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಡೆ ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವೆ ಬಹಳ ದೊಡ್ಡ ಮಟ್ಟಕ್ಕೆ ಎರಡನೇ ಬಾರಿಗೆ ಮಾರಾಮಾರಿಯಾಗಿದೆ ಅಂತ ಹೇಳ್ಬೋದು. ಮೂರನೇ ದಿನಕ್ಕೆ ಎರಡನೇ ದಿನಕ್ಕೆ ಈಗ ಬಹಳ ದೊಡ್ಡ ಮಟ್ಟಿಗೆ ಜಗಳ ಇದ್ದಿದೆ ಅಂತ ಸಹ ಹೇಳಲಾಗ್ತಾ ಇದೆ. ಹೌದು, ಗಿಲ್ಲಿ ಪೂರ್ತಿ ಉಲ್ಟಾನೇ ಮಾತಾಡ್ತಿದ್ದಾನೆ. ಗಿಲ್ಲಿ ಮಾಡಿದಂಥ ತಪ್ಪು ಮತ್ತು ಕಾವ್ಯ ಮಾಡಿದ ತಪ್ಪಿನಿಂದ ಮನೆಯಲ್ಲ ಉಪವಾಸ ಕೆಡವಿದ್ದಾರೆ. ಇದೇ ಸಿಟ್ಟಿಗೆ ಅಶ್ವಿನಿ ಏಕಾಏಕಿ ಬೈತಾ ಬೇಕಾದ್ರೆ ಏನಕ್ಕೆ ಬೈತೀರಾ ಅಂತಂದಾಗ, ನಿನ್ನಿಂದ ನಾವು ಮನೆ ಊಟ ಬಿಟ್ಟಿದ್ದೀವಿ ಅನ್ನೋ ಸ್ವಲ್ಪ ಜ್ಞಾನ ಇಲ್ಲ ನಿನಗೆ ಅಂತಂದಾಗ, ಅದಕ್ಕೆ ನಾನೇ ಮಾಡೋಕ್ಕಾಗ್ತಿಲ್ಲ, ನನಗೇನು ಗಿಲ್ಟ್ ಫೀಲ್ ಇಲ್ಲ ಅಂತ ಹೇಳಿ ಗಿಲ್ಲಿ ಉಲ್ಟಾ ಹೊಡೆದು ಮಾತಾಡಿದಾಗ ಕೈ ಮಾಡೋ ಅಂತ ಕೇಳಿದ್ರೆ, ಏ ಮುಟ್ರಿ ನೋಡೋಣ ಮುಟ್ರಿ ನೋಡೋಣ ಅಂತ ಹೇಳಿ ಡೈರೆಕ್ಟಾಗಿ ಆವಾಜನ್ನು ಬಿಟ್ಟಿದ್ದಾನೆ ಗಿಲ್ಲಿ. ಅಶ್ವಿನಿ ಕೈ ಮುಲಾಯಿಸಂತಕ್ಕೆ ಹೋಗಿ ಕೈಯನ್ನೇ ಹಿಡಿದಿದ್ದಾಳೆ ಅಂತ ಹೇಳ್ಬೋದು. ತಕ್ಷಣ ಗಿಲ್ಲಿ, ಏ ಬಿಡ್ರೇ ಕೈ, ಏನು ಆಟ ಆಡ್ತಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಫುಲ್ ರೈಸ್ ಆಗ್ಬಿಟ್ಟಿದ್ದಾನೆ. ನಿಮ್ಮ ಜಾಗದಲ್ಲಿ ಒಬ್ಬ ಗಂಡಸಿರೋ ಕಥೆನೇ ಬೇರೆ ಆಗೋದು ಅಂತ ಹೇಳಿ ಗಿಲ್ಲಿನೂ ಕೂಡ ಫುಲ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಅಶ್ವಿನಿ, ಏ ಏನೋ ಮಾಡ್ತೀಯಾ ಏನೋ ಮಾಡ್ತೀಯಾ ಅನ್ನೋ ಹಂತಕ್ಕೆ ಈಗ ಹೋಗಿ ನಿಂತಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಎಲ್ಲ ಸ್ಪರ್ಧಿಗಳು ಗಿಲ್ಲಿನ ಸಮಾಧಾನ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ನೋಡಬೇಕಾಗುತ್ತೆ ಇದು ಮುಂದೆ ಯಾವ ತಿರುವು ಪಡೆದು.